ಎಲ್ರಿಗೂ ನಮಸ್ಕಾರ. ಇವತ್ತು ನಾವು EMERGENCY ಬಗ್ಗೆ ಮಾತಾಡೋಣ. EMERGENCY ಅಂದ್ರೆ ಗೊತ್ತಿರ್ಬೇಕಲ್ಲ ಎಲ್ಲರಿಗೂ. ಈಗ ಐವತ್ತು ವರ್ಷದ ಹಿಂದೆ ಆದಂಥ ಘಟನೆ ಯಾವುದು? ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇಂದಿರಾ ಗಾಂಧಿ ಮಾಡಿದಂತಹ ತುರ್ತು ಪರಿಸ್ಥಿತಿ ಅಂದರೆ EMERGENCY ಅಂಥೇಳಿ ಅವಾಗಾಗಿತ್ತು. ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಜೂನ್ ಇಪ್ಪತ್ತೈದು ಹತ್ತೊಂಬತ್ತು ನೂರ ಎಪ್ಪತ್ತೈದರಾಗ ಇದು EMERGENCY ಘೋಷಣೆ ಮಾಡ್ತಾರೆ ಇಂದಿರಾ ಗಾಂಧಿಯವರು. ಸೊ ಈ EMERGENCY ಅಂದ್ರೆ ಏನ? EMERGENCY ಅಂದ್ರೆ ಸಂವಿಧಾನ, ನಮ್ದು ಭಾರತದ ಸಂವಿಧಾನ ಐತಲ್ಲ, ಸಂವಿಧಾನ ಒಳಗೆ ಇದ್ದಂಥ ಹಕ್ಕಾಗಲಿ ಫ್ರೀಡಮ್ ಆಗಲಿ ಇದನ್ನೆಲ್ಲ ಟೋಟಲ್ ಆಗಿ ಕಂಟ್ರೋಲ್ ಮಾಡೋದು, ಅವ್ರು ಹೇಳ್ದಂಗೆ ಕೇಳೋದು. ಯಾವ ಥರ ಅಂತಂದ್ರೆ ವಾಕ್ ಸ್ವಾತಂತ್ರ್ಯ ಇರಂಗಿಲ್ಲ, ಧಾರ್ಮಿಕ ಸ್ವಾತಂತ್ರ್ಯ ಇರಂಗಿಲ್ಲ, ಸಾಮಾಜಿಕ ಸ್ವಾತಂತ್ರ್ಯ ಇರಂಗಿಲ್ಲ. ನೀವು ಏನೇ ಮಾಡಬೇಕಾದ್ರೂ ಅದ್ರೊಳಗೆ ಸರ್ಕಾರದ ಇಂಟರ್ಫಿಯರೆನ್ಸ್ ಇರ್ತೈತೆ ಆ್ಯಂಡ್ ಸರ್ಕಾರದ ಅದ್ರ ಆಜ್ಞೆ ಬೇಕೇ ಬೇಕು. ವಿದೌಟ್ ಸರ್ಕಾರದ ಪರ್ಮಿಷನ್, ವಿದೌಟ್ ಗೌರ್ಮೆಂಟ್ ಗೊತ್ತಾಗದೆ ನೀವು ಏನು ಮಾಡೋಕ್ಕೂ ಸಾಧ್ಯ ಇಲ್ಲ, ಮಾಡೋಕೆ ಬಿಡೋಂಗೇನೂ ಇಲ್ಲ ಅಂತ EMERGENCY ಹೇರಿದ್ರು. ಇದು ಯಾಕೆ EMERGENCY ಇಂದಿರಾ ಗಾಂಧಿ ಹಾಕಿದ್ರಂತ ಗೊತ್ತೈತಿ ನಿಮ್ಗೆ ಯಾರಿಗಾರ? ಅದ ಜೂನ್ ಇಪ್ಪತ್ತೈದು ಅವ್ರ EMERGENCY ಹಾಕಕ್ಕೆ ಕಾರಣ ಏನಂದ್ರೆ, ಇಂದಿರಾ ಗಾಂಧಿ ರಾಯಬೇರಿಯಿಂದ ಎಲೆಕ್ಷನ್ ನಿಂತಿರ್ತಾರೆ. ಎಲೆಕ್ಷನ್ ನಿಂತ ಅಂತ ಟೈಮ್ದಾಗ ಏನಾಗ್ತೈತಂದ್ರೆ, ಎಲೆಕ್ಷನ್ ಒಳಗೆ ಅವರು ಫ್ರಾಡ್ ಮಾಡಿರ್ತಾರೆ. ಯಾವ ಥರ ಫ್ರಾಡ್ ಅಂತಂದ್ರೆ, ಅವ್ರು ಏನು ರಾಯಬೇರಿಯಿಂದ ಎಲೆಕ್ಷನ್ ನಿಂತಿರ್ತಾರಲ್ಲ, ಅವಾಗ ಆ ಚುನಾವಣಾ ಖರ್ಚೆಲ್ಲ ಇಡೀ ಸರ್ಕಾರನ ನೋಡಿರ್ತೈತೆ. ಅಂದ್ರೆ ಅವ್ರು ಎಲೆಕ್ಷನ್ಗೆ ಏನೇನು ಖರ್ಚು ಮಾಡ್ಬೇಕು, ಅವ್ರು ಓಡಾಟಿರ್ಲಿ ಏನೋ ಇರಲಿ, ಎಲ್ಲ ಖರ್ಚು ಗೌರ್ಮೆಂಟಿಂದ ಪೇ ಆಗಿರ್ತೈತಿ. First fraud. Second ಒಂದು ಏನಂದ್ರೆ, ಅವ್ರ ಎಲೆಕ್ಷನಿಗೆ ಗೌರ್ಮೆಂಟ್ ಒಳಗೆ ಇದ್ದಂಥ ಉನ್ನತ ಹುದ್ದೆ ಒಳಗೆ ಇದ್ದಂಥ ಒಬ್ಬ ಗೌರ್ಮೆಂಟ್ ನೌಕರರನ್ನ ತಮ್ಮ ಚುನಾವಣಾ ಪ್ರಚಾರಕ್ಕಾಗಿ ಅಂತ ಬಳಸ್ಕೊಂಡಿರ್ತಾರೆ. ಯಾವ ಥರ ಅಂತಂದ್ರೆ, ಈಗ ಒಬ್ರು ಯಾರೋ ಎಲೆಕ್ಷನ್ ಅಂತ ಇಂದಿರಾ ಗಾಂಧಿ ಎಲೆಕ್ಷನ್ ನಿಂತಾರ ಅಂದ್ರೆ ಯಾವುದೋ ಒಬ್ಬ ಗೌರ್ಮೆಂಟ್ ಅಫಿಷಿಯಲ್ನ ಯೂಸ್ ಮಾಡ್ಕೊಂಡ ಇಂದಿರಾ ಗಾಂಧಿಗೆ ಓಟ್ ಹಾಕ್ರಿ, ಇಂದಿರಾ ಗಾಂಧಿಗೆ ಓಟ್ ಹಾಕ್ರಿ ಅಂತ ಎಲ್ಲ ಕಡೆ ಪ್ರಚಾರ ಮಾಡಿಸೋದು. ಆ್ಯಂಡ್ ಎಲೆಕ್ಷನ್ದು ಎಷ್ಟೋ ಕೋಟಿ ಖರ್ಚು ಬರಲಿ ಏನೋ ಬರಲಿ, ಅದೆಲ್ಲ ಸರ್ಕಾರದಿಂದ ಪೇ ಆಗಿತ್ತು ಅವಾಗಿನ ಟೈಮ್ದಾಗ. ಸೊ ಯಾಕಂದ್ರೆ ಯಾವತ್ತೂ ಎಲೆಕ್ಷನ್ ಖರ್ಚು ಏನೈತಲ್ಲ, ಪರ್ಸ್ನಲಿ ಯಾವುದೋ ಒಂದು ಅಭ್ಯರ್ಥಿ ನಿಂತಾನ ಅವ್ನ ಸ್ವಂತ ಖರ್ಚು ಇರ್ತದೆ, ಗೌರ್ಮೆಂಟಿಂದ ಯಾವತ್ತೂ ಪೇ ಆಗಂಗಿಲ್ಲ. ಸೊ ಇವ್ರು ಏನು ಮಾಡಿರ್ತಾರೋ ಗೌರ್ಮೆಂಟಿಂದನೇ ಆ ಖರ್ಚೆಲ್ಲ ಪೇ ಮಾಡಿಸಿರ್ತಾರೆ ಆ್ಯಂಡ್ ಪ್ರಚಾರಕ್ಕೆಲ್ಲ ಸರ್ಕಾರಿ ನೌಕರನ್ನ ಯೂಸ್ ಮಾಡ್ಕೊಂಡಿರ್ತಾರೆ. ಸೊ ಅವಾಗ ಏನಾಗ್ತೈತಿ, ಈ ಮ್ಯಾಟ್ರ ಅದೆಲ್ಲ ಗೊತ್ತಾಗಿ B J P opposite candidate ಇರ್ತಾರೆ, ಜಯಪ್ರಕಾಶ್ ನಾರಾಯಣ್ ಅಂತೇಳಿ. ಅವ್ರೇನು ಮಾಡ್ತಾರೆ ಅವಾಗ ಈ ಮ್ಯಾಟ್ರ್ ಎಲ್ಲ ಗೊತ್ತಾಗಿ ಅವರು ಕೋರ್ಟಿಗೆ ಕೇಸ್ ಹಾಕ್ತಾರೆ, ಇಲ್ಲ ಇಂದಿರಾ ಗಾಂಧಿ ಏನು ಮಾಡ್ಯಾರು, ಎಲೆಕ್ಷನ್ ಸಂಬಂಧ ಫ್ರಾಡ್ ಮಾಡ್ಯಾರು, ಫ್ರಾಡ್ ಮಾಡಿ ಗೆದ್ದಾರು ಅಂತೇಳಿ ಕೋರ್ಟ್ ಹಾಕ್ತಾರೆ. ನಾಲ್ಕು ವರ್ಷ ಕೋರ್ಟಿಗೆ ಹಾಕಿದ್ಮೇಲೆ ನಾಲ್ಕು ವರ್ಷ ಸುದೀರ್ಘವಾಗಿ ಅದ್ರ ಮೇಲೆ ಮಾತುಕತೆ ನಡೀತೈತಿ, ಎಲ್ಲ ಆಗ್ತಾವೆ. ಅದು ಹಿಂಗಾತು ಹಿಂಗಾತು ಪ್ರೂಫ್ ಎಲ್ಲ ಕಲೆಕ್ಟ್ ಮಾಡ್ತಾರೆ ಕೋರ್ಟ್ ಕಡೆಯಿಂದ. ಕೋರ್ಟ್ ಕಡೆಯಿಂದ ಕಲೆಕ್ಟ್ ಮಾಡಿ ನಾಲ್ಕು ವರ್ಷ ಆದಮೇಲೆ ಸುದೀರ್ಘ ದಿವಸದ ಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೈದು ಜೂನ್ ಹನ್ನೆರಡನೇ ತಾರೀಕು ಅಲಹಾಬಾದ್ ಹೈಕೋರ್ಟ್ ತೀರ್ಪು ಕೊಡ್ತೈತಿ. ಹೌದು, ಇಂದಿರಾ ಗಾಂಧಿ ಅಧಿಕಾರ ದುರುಪಯೋಗ ಮಾಡಿಕೊಂಡ ಎಲೆಕ್ಷನ್ನಾಗ ಗೆದ್ದಾರು ಅಂತೇಳಿ ಪ್ರೂವ್ ಆಗ್ತೈತಿ. ಸೊ ಅವಾಗ ಅದನ್ನು ಹೈಕೋರ್ಟ ಕನ್ಸಿಡರ್ ಮಾಡಿದಾಗ ಅವ್ರನ್ನ ಪ್ರಧಾನಿ ಪಟ್ಟದಾಗ ಏನು ಕುಂತಿದ್ರಲ್ಲ ಅಲ್ಲಿಂದ ಅವ್ರನ್ನ ಕೆಳಗೆ ಇಳಿಬೇಕಾಗ್ತದೆ ಅವಾಗ. ಸೊ ಅವಾಗ ಕೆಳ ಇಳಿಬೇಕಂತಂದಾಗ ಕೋರ್ಟ್ ಕಡೆಯಿಂದ ಆರ್ಡರ್ ಬಂದಾಗ ಇಂದಿರಾ ಗಾಂಧಿ ಏನು ಮಾಡ್ಬಿಡ್ತಾರಂದ್ರೆ ಇನ್ನೊಂದ್ಸಲ ಅಧಿಕಾರ ದುರುಪಯೋಗ, ಆ್ಯಕ್ಚುಲಿ ಅವ್ರು ರಾಜೀನಾಮೆ ಕೊಟ್ಟು ಇಳಿಬೇಕಿತ್ತ, ಇನ್ನೇನು ಇಳಿದಕ್ಕೆ ತಡೀಪ ಅಂತಂದಾಗ ಇವ್ರು ಏನು ಮಾಡ್ಬಿಡ್ತಾರೆ, ಮತ್ತು ಅದ್ರ ಜೊತೆ ಇನ್ನೊಂದು ಎಕ್ಸ್ಟ್ರಾ ಏನು ಕೊಟ್ಟಿರ್ತಾರೆ ಅಂದ್ರೆ ಆರು ವರ್ಷ ಯಾವುದೂ ಎಲೆಕ್ಷನ್ನಾಗ ಅವರು ಇನ್ವಾಲ್ವ್ ಆಗೋಂಗಿಲ್ಲ, ಯಾವುದೂ ಎಲೆಕ್ಷನ್ ನಿಲ್ಲುಂಗಿಲ್ಲ ಅಂತ ಹೇಳಿರ್ತಾರೆ. ಸೊ ಅಂಥ ಟೈಮ್ದಾಗ ಏನಾಗ್ಬಿಡತ್ತಿ, ಇಂದಿರಾ ಗಾಂಧಿ ಇನ್ನು ಹೆಂಗೂ ಇಳಿದೈತಿ, ನನ್ನ ಅಧಿಕಾರನ ಮಾಡೋಣಂದವ್ರು ಏನು ಮಾಡ್ಬಿಡ್ತಾರೋ, Article three fifty two and three fifty six under emergency ಘೋಷಣೆ ಮಾಡ್ಬಿಡ್ತಾರೆ. EMERGENCY ಘೋಷಣೆ ಮಾಡಿ ಏನ ಆಗ್ಬೇಕಂದ್ರು ಏನ ಆಗ್ಬೇಕಂದ್ರೆ ಎಲ್ಲ ಗೌರ್ಮೆಂಟಿಂದ ಪರ್ಮಿಷನ್ ಬೇಕು. ಆ್ಯಂಡ್ ಹೆಂಗಂದ್ರೆ ಯಾರಿಗೇನು ಯಾವ ಥರ ಆದರೂ ಸ್ವಾತಂತ್ರ್ಯ ಅನ್ನೋದೇ ಇಲ್ಲ. ಸೊ ಅದು ತೀರ್ಪು ಹೈಕೋರ್ಟಿಂದ ಪ್ರೂವ್ ಆದಾಗ ಇವ್ರು EMERGENCY ಘೋಷಿಸೋ ಪೈಲೆನ ಎಲ್ಲ ಬಿ ಜೆ ಪಿ, ಅಡ್ವಾಣಿ, ಆಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಇವರೆಲ್ಲ ಫುಲ್ ದಂಗೆ ಎದ್ದು ಪ್ರತಿಭಟನೆ ಮಾಡಕ್ಕೆ ನಿಂತಿರ್ತಾರೋ. ಅವಾಗ ಸಡನ್ಲಿ ಗೊತ್ತಾಗಿ EMERGENCY ಘೋಷಣೆ ಮಾಡ್ಬಿಡ್ತಾರೆ. ಸೊ ಆ ಟೈಮ್ದಾಗ ಎಷ್ಟೋ ಮಂದಿನ ಜೈಲ್ಗೆ ಹಾಕ್ತಾರೆ ವಿದೌಟ್ ರೀಸನ್. ಸುಮ್ ಯಾರ ಇವ್ರು ಅಪೋಸಿಟ್ ಮಾತಾಡ್ರ ತೊಗೊಂಡೋಗಿ ಜೈಲ್ಗೆ ಹಾಕ. ಆಮೇಲೆ ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಕಿತ್ಕೊಂಡ್ಬಿಟ್ರೆ. ಹೆಂಗೆ ಮಾಡ್ಬಿಟ್ರ ಅಂದ್ರೆ ಇವರು ಲೈಟ ತೆಗೆದ್ಬಿಟ್ರೆ ಆಗಿನ ಟೈಮ್ದಾಗ. ಇನ್ನು ಪತ್ರಿಕೆಗಳು ಪ್ರಿಂಟ್ ಆಗ್ತಾವು, ನಮ್ಮ ಬಗ್ಗೆ ಹೊರಗೆ ಬರ್ತೈತೆ ಅಂತೇಳಿ. ಆಮೇಲೆ ಪತ್ರಿಕಾ ಸ್ವಾತಂತ್ರ್ಯ ಹೆಂಗೆ ಕಿತ್ಕೊಂಡ್ರ ಅಂದ್ರೆ ವಾರ್ತಾ ಇಲಾಖೆ ಇರ್ತೈತಲ್ಲ ಗೌರ್ಮೆಂಟ್ ಅಂಡ್ರ, ಏನೋ ಒಂದು ಪಬ್ಲಿಷ್ ಆಗ್ಬೇಕಾದ್ರೂ ವಾರ್ತಾ ಇಲಾಖೆ ಅಂಡರ್ ಅದು ರಿವ್ಯೂ ಆದ್ಮೇಲೆ ಪಬ್ಲಿಷ್ ಆಗ್ಬೇಕು. ಪಬ್ಲಿಷ್ ರಿವ್ಯೂ ಆಗೋದೇನು ಅವ್ರು ಏನು ಹೇಳ್ದಾರ ಅದ ಬರ್ಬೇಕು ಅಷ್ಟೇ ಪೇಪರ್ನ್ಯಾಗ, ಬೇರೆ ಇವ್ರು ಏನಾರ ಹಾಕ್ತಾರ ಅನ್ನೋದ್ರ ಸಾಧ್ಯ ಇಲ್ಲ. ಸೊ ಆ ಥರ ಅವಾಗ ಮಾಡಿಬಿಟ್ರು ಅವ್ರು. ಸೊ ಅಂಥ ಸಿಚುವೇಶನ್ದಾಗ ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ, ವಾಕ್ ಸ್ವಾತಂತ್ರ್ಯ ಇಲ್ಲ, ಏನು ಮಾಡ್ತೇವೆ ಅಂದ್ರೆ ಏನೂ ಸ್ವಾತಂತ್ರ್ಯ ಇಲ್ಲ. ಅಂಥ ಟೈಮ್ದಾಗ ರಾಯ್ಬೇರಿಯಿಂದ ಇಂದಿರಾ ಗಾಂಧಿ ಸೋತಾರು, ಅಮೇಥಿಯಿಂದ ಸಂಜಯ್ ಗಾಂಧಿ ಸೋತಾರು. ಅದು ಆರು ವರ್ಷ ಆದಮೇಲೆ ಮತ್ತೆ ಇವ್ರು ಎಲೆಕ್ಷನ್ ನಿಂತ್ಕೋತಾರೆ.
Roy same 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 position. ರಾಯ್ಬರೇಲಿಯಿಂದ ಇಂದಿರಾ ಗಾಂಧಿ, ಅಮೇಥಿಯಿಂದ ಸಂಜಯ್ ಗಾ ಸಂಜಯ್ ಗಾಂಧಿ ಇವ್ರು ನಿಂತ್ಕೋತಾರೆ. ಬಟ್ ಏನಾಗ್ತೈತಿ, ಭಾಳ ಅಂದ್ರೆ ಭಾಳ ಹೀನಾಯವಾಗಿ ಸೋಲ್ತಾರೆ ಅವ್ರು. ಭಾಳ ಅಂದ್ರೆ ಭಾಳ ಹೀನಾಯವಾಗಿ ಸೋಲ್ತಾರೆ. ಅಂದ್ರೆ ನಮ್ಮ ಸೈಡ್ ಅಂತಾರಲ್ಲ ಚಿಪ್ಪಾಡಿ ಹರಕ್ ಅಂತೇಳಿ, ಹಂಗೆ ಅಷ್ಟು ಪೂರ್ತಿ ಹೀನಾಯವಾಗಿ ಸೋಲ್ತಾರೆ. ಸೊ ಇದು ಪ್ರೂವ್ ಆಗಿದ್ದು ನಿಜ. ಯಾಕಂದ್ರೆ ಇದನ್ನ ಎಲ್ಲರೂ ಒಪ್ಕೋಬೇಕು. ನಾವು ಅಧಿಕಾರ ಸಿಕ್ಕಾಗ ಹೆಂಗೆ ಯೂಸ್ ಮಾಡ್ಕೋಬೇಕು ಹಂಗೆ ಯೂಸ್ ಮಾಡ್ಕೋಬೇಕು. ಐತಿ ಅಂತ ಹೇಳಿ ಮಿಸ್ಯೂಸ್ ಮಾಡ್ಕೊಳಕ್ಕೂ ಹೋಗ್ಬಾರ್ದು. ಯಾಕಂದ್ರೆ ಅದಕ್ಕೆ ತಕ್ಕ ಪಾಠ ಜನ ಕಲ್ಸೇ ಕಲಿಸ್ತಾರೆ. ಈಗ ಅಧಿಕಾರ ಐತಂತೆ ಸುಮ್ಮ ಅವ್ರು ಮಾಡಿದ ಫ್ರಾಡ್ ಅಂತ ಗೊತ್ತಿದ್ದಾಗೂ ಅವ್ರು ರಾಜೀನಾಮೆ ಕೊಟ್ಟು ಸೈಡ್ ಉಳಿದು ಬಿಟ್ಟಿದ್ರೆ ಏನೋ ಒಂದು ಆಗೋದು, ನೆಕ್ಸ್ಟ್ ಎಲೆಕ್ಷನ್ದಾಗ ಗೆದ್ರು ಗೆಲ್ಬೋದಿತ್ತು. ಬಟ್ ಅವ್ರು ಮಾಡಿರೋದ್ರಿಂದ, ಅವ್ರ ಅಧಿಕಾರ ದುರುಪಯೋಗದಿಂದ ಏನಾಗ್ಬಿಡ್ತೈತಿ, ಎಲ್ಲ ಸೋತ್ ಬಿಡ್ತಾರೆ ಎಲೆಕ್ಷನ್ ಒಳಗೆ. ಸೊ ಅದಕ್ಕೋಸ್ಕರ ಯಾಕೆ EMERGENCY ಹಾಕ್ಲಾತು, ಎದ್ರ ಸಂಬಂಧ ಆತು, ಯಾರು ಹಾಕಿರೋ ಅನ್ನೋ ಸಂಬಂಧ ಈ ವಿಡಿಯೋ ಮಾಡೀನಿ. Thank you, thank you so much.